Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ಸಚಿವರಿಗೆ ಮತ್ತು ಶಾಸಕರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲರಿಗೂ ಸಂಬಳ ಜಾಸ್ತಿ ಮಾಡ್ಕೊಂಬಿಟ್ಟಿದ್ದಾರೆ. ಯಾರನ್ನೂ ಹೇಳಿಲ್ಲ, ಕೇಳಲೂ ಇಲ್ಲ, ಏನಿಲ್ಲ, ಯಾರ ವಿರೋಧನೂ ಇಲ್ಲ, ಏನೂ ಇಲ್ಲ. ಗೊತ್ತಾಯ್ತಾ? ಹ್ಞೂ ಎಷ್ಟೆಷ್ಟಾಗಿದೆ? ಸಿ ಎಮ್ ಮುಖ್ಯಮಂತ್ರಿಯ ಸಂಬಳ ಎಪ್ಪತ್ತೈದು ಸಾವಿರ ಇತ್ತು, ಒಂದೂವರೆ ಲಕ್ಷ ಆಗೋಗಿದೆ. ಸಚಿವರ ಸಂಬಳ ಅರವತ್ತಿತ್ತು, ಅರವತ್ತು ಸಾವಿರ ಇತ್ತು, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಗೋಗಿದೆ. ಶಾಸಕರ ಸಂಬಳ ನಲವತ್ತು ಸಾವಿರ ಇತ್ತು, ಒಂದು ಲಕ್ಷದ ಇಪ್ಪತ್ತೈದು ಲಕ್ಷ ಆಗೋಗಿದೆ. ಸ್ಪೀಕರ್ ಸಂಬಳ ಎಪ್ಪತ್ತೈದು ಸಾವಿರ ಇತ್ತು, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಗೋಗಿದೆ. ಸಭಾಪತಿ ಸಂಬಳ ಎಪ್ಪತ್ತೈದು ಸಾವಿರ ಇತ್ತು, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಗೋಗಿದೆ. ಸಿ ಸಚಿವರ ಅತಿಥಿ ಆತಿಥ್ಯ ಭತ್ಯೆ ಎಷ್ಟಿದೆ ಅಂದರೆ ನಾಲ್ಕೂವರೆ ಲಕ್ಷದಿಂದ ಐದು ಲಕ್ಷ ರೂಪಾಯಿ ಇದೆ. ಸಚಿವರ ಮನೆ ಬಾಡಿಗೆ ಎಷ್ಟಿದೆ ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಎರಡೂವರೆ ಲಕ್ಷ ಇದೆ. ಇವರಿಗೆ ಪಿಂಚಣಿ ಐವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರ ತನಕ ಹೆಚ್ಚಿಸ್ಕೊಂಬಿಟ್ಟಿದ್ದಾರೆ. ಹೆಚ್ಚುವರಿ ಪಿಂಚಣಿ ಐವತ್ತರಿಂದ ಐದು ಸಾವಿರದಿಂದ ಇಪ್ಪತ್ತು ಸಾವಿರ ತನಕ ಹೆಚ್ಚಿಸ್ಕೊಂಬಿಟ್ಟಿದ್ದಾರೆ. ಗೊತ್ತಾಯ್ತಾ? ಯಾವುದೂ ಇವರಿಗೆ ಹೇಳಲೂ ಇಲ್ಲ, ಕೇಳಲೂ ಇಲ್ಲ. ವಿಧಾನಸಭೆಯಲ್ಲಿ ಯಾರೂ ವಿರೋಧ ಇಲ್ಲ ಇದಕ್ಕೆ. ಗೊತ್ತಾಯ್ತಾ? ಯಾಕೆ ಈಗ ನಮ್ಮ ರಾಜ್ಯದಲ್ಲಿ ನೋಡಿ ಅಡುಗೆ ಮಾಡ್ತಾಯಿದ್ದಾರೆ, ಶಾಲಾ ಇದರಲ್ಲಿ ಸ್ಕೂಲ್ಗಳಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ. ಅವರಿಗೆ ಒಂದು ಸ ಐದು ಸಾವಿರ, ಮೂರು ಸಾವಿರ, ಎರಡು ಸಾವಿರ, ನಾಲ್ಕು ಸಾವಿರ ಕೊಡ್ತಾಯಿದ್ದಾರೆ. ಆಮೇಲೆ ಅಂಗನವಾಡಿ ಕಾರ್ಯಕರ್ತರಿಗೆ ಸುಮಾರು ಮೂವತ್ತು ವರ್ಷದಿಂದ ಸೇವೆ, ಮೂವತ್ತು ನಲವತ್ತು ಐವತ್ತು ವರ್ಷದಿಂದ ಸೇವೆ ಮಾಡಿದ್ರು ಅವ್ರಿಗೆ ಹತ್ತು ಸಾವಿರ, ಹನ್ನೊಂದು ಸಾವಿರ ಕೊಡ್ತಾಯಿದ್ದಾರೆ. ಆಮೇಲೆ ಆಶಾ ಕಾರ್ಯಕರ್ತರಿಗೆ ಅವರೆಲ್ಲ ಕಷ್ಟಪಡ್ತಾಯಿದ್ದಾರೆ. ಆದ್ರೂ ಅವ್ರ ಸಂಬಳನ ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಷ್ಟೇ. ಆದರೆ ಇವ್ರ ಸಂಬಳ ಮಾತ್ರ ಡಬ್ಬಲ್ ಮಾಡ್ಕೊಂಬಿಟ್ರು. ಗೊತ್ತಾಯ್ತಾ? ಇದನ್ನು ವಿರೋಧಿಸ್ತಾರೆ ಇಲ್ವಾ? ಹಾಂ, ಯಾಕೆ ಇವ್ರಿಗೆ ಸಂಬಳ, ಇವ್ರಿಗೆ ಆಸ್ತಿಗಳು ನೋಡ್ಕೊಳ್ಳಿ, ಇವ್ರು ಎಷ್ಟೆಷ್ಟಿದೆ ನೋಡ್ಕೊಳ್ಳಿ, ಇವರಿಗೆ ಹ್ಞೂ ಆಸ್ತಿಗಳು ಅಲ್ವಾ, ಇಲ್ವಾ? ಇವ್ರಿಗೆ ಆಸ್ತಿ ಇಲ್ವಾ? ಇವರಿಗೆ ಜೀವನ ಪರಿ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ವಾ? ಹಾಂ, ಆದ್ರೂ ಇವರು ಸಂಬಳನ ಹೆಚ್ಚಿಸ್ಕೊಂಡು, ಭತ್ಯೆನ ಹೆಚ್ಚಿಸ್ಕೊಂಡು ಹಾಂ ಎಲ್ಲ ಮಾಡಿದಾರಲ್ಲ, ಸರಿಯೇನಾ ಇದನ್ನು? ಗೊತ್ತಾಯ್ತಾ? ಇವಾಗ ಅಡುಗೆ ಮಾಡ್ತಿರೋರಿಗೆ, ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಜಾಸ್ತಿ ಮಾಡಿದರೆ ಅದರಲ್ಲಿ ಹೋಗೋಣ, ಹೋದ್ರೆ ಹೋಗಲಿ, ಕಷ್ಟಪಡ್ತಾ ಇದ್ದಾರೆ ಅವರು ಅಂತ ಹೇಳ್ಬೋದಾಗಿತ್ತು. ಇವ್ರಿಗೆ ಜಾಸ್ತಿ ಮಾಡ್ಕೊಂಡಿರೋದು ಇದನ್ನು ಎಲ್ಲರೂ ವಿರೋಧಿಸಲೇಬೇಕು, ಗೊತ್ತಾಯ್ತಾ? ಇದು ಜಾಸ್ತಿ ಆಗಬಾರ್ದು ಇದನ್ನು, ಗೊತ್ತಾಯ್ತಾ? ಹ್ಞೂ ಕಷ್ಟಪಡ್ತಿರೋರಿಗೆ ಕೊಡಲಿ, ಯಾವುದು ಕಷ್ಟ ಇಲ್ಲ ಏನಿಲ್ಲ, ಹಾಂ ಇವ್ರಿಗೆ ಜ ಏಕ್ದಮ್ ಒಂದೇ ಸರಿ ಡಬ್ಬಲ್ ಮಾಡಿರೋದನ್ನು ಜನ ವಿರೋಧಿಸಬೇಕು ಅಂತ ನಮ್ಮ Hebbalalu srichakra mata YouTube channel YouTube channel ಕೇಳ್ಕೊಳ್ಳುತ್ತೆ, ಗೊತ್ತಾಯ್ತಾ? ಎಲ್ಲರೂ ಇದನ್ನು ವಿರೋಧಿಸಿ, ಇದನ್ನು ಕಷ್ಟಪಡ್ತಿರೋರಿಗೆ, ರೈತರುಗಳಿಗೆ, ರೈತರುಗಳು ಕಷ್ಟಪಡ್ತಾ ಇಲ್ವಾ ಅವ್ರಿಗೆ ಅದನ್ನು ಯಾವ ರೀತಿ ಕೊಡಲಿ, ಗೊತ್ತಾಯ್ತಾ? ಅಂಗನವಾಡಿ ಕಾರ್ಯಕರ್ತರು ಕಷ್ಟಪಡ್ತಿಲ್ವಾ ಅವ್ರಿಗೆ ಜಾಸ್ತಿ ಮಾಡಲಿ, ಆಶಾ ಕಾರ್ಯಕರ್ತರು ಕಷ್ಟಪಡ್ತಿಲ್ವಾ ಅವ್ರಿಗೆ ಮಾಡಲಿ, ಅಡುಗೆಯವರು ಕಷ್ಟಪಡ್ತಿಲ್ವಾ ಅವ್ರಿಗೆ ಮಾಡಲಿ, ಗೊತ್ತಾಯ್ತಾ? ಈ ರೀತಿ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ ಅಂತ ನಿಮ್ಗಳ್ನು ಕೇಳ್ಕೊತೀನಿ. ಇದಕ್ಕೆ ವಿರೋಧ ಮಾಡಿ ಅಂತ ಕೇಳ್ಕೊತೀನಿ. ಆದರೂ ಜಾಸ್ತಿ ಮಾಡ್ಕೊಂಬಿಟ್ಟಿದ್ದಾರೆ, ಇದನ್ನು ನಾವು ವಿರೋಧಿಸಬೇಕು, ಗೊತ್ತಾಯ್ತಾ? ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.